ನಮಸ್ತೆ ಎಲ್ಲರಿಗೂ, ನಾನು ನಿಮ್ಮ Ganesh Poojary. ನಾನಿವತ್ತು ಕೊಲ್ಪೆದ ಬೈಲು, ಮಡಂತ್ಯಾರು ಕೊಲ್ಪೆದ ಬೈಲು ನಲ್ಲಿದ್ದೀನಿ. ಇಲ್ಲಿ ಒಬ್ಬರ ತೋಟದಲ್ಲಿದ್ದೀನಿ. ಇದು ಈಶ್ವರ್ ಭಟ್ ಅನ್ನೋವರ ತೋಟ, ಕೊಲ್ಪೆದ ಬೈಲು ಈಶ್ವರ್ ಭಟ್ ಅನ್ನೋವರ ತೋಟ. ಇವ್ರದ್ದು ಒಂದು 1000 ಗಿಡಗಳು ಆ್ಯಕ್ಚುಲಿ ಇದೆ. ಇದರಲ್ಲಿ ತುಂಬ ಗಿಡಗಳಿದೆ. ಇವರ ಹತ್ರ ಅಡಿಕೆ ಗಿಡಗಳು ತುಂಬ ಇದ್ದಾವೆ, ಅಡಿಕೆ ಮರಗಳು. ಅದರಲ್ಲೊಂದು 1000 ಗಿಡಗಳಿಗೆ ಒಂದು ಲಿಕ್ವಿಡ್ ಹಾಕ್ಲಿಕ್ಕಿದೆ ನಮಗೆ, ನಮ್ಮ ಒಂದು ಸಾವಯವ ಗೊಬ್ಬರ. ಇದರಲ್ಲಿ ಆ್ಯಕ್ಚುಲಿ ಫಸಲು ಕಡಿಮೆ ಇದೆ. ಆಲ್ರೆಡಿ 6-7 ವರ್ಷ ಆಗಿರೋ ಗಿಡಗಳಿದು. ಇದರಲ್ಲಿ ಫಸಲು ಕಡಿಮೆ ಇದೆ ಅಂತ ಹೇಳಿ ಇವರು ನಮಗೆ ಒಂದು ಸಾವಯವ ಗೊಬ್ಬರವನ್ನು ಕೊಡಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ನೀವು ನೋಡ್ಬೋದು ತೋಟವನ್ನು. ತುಂಬ ಗಿಡ ಬೆಳೆದು ನಿಂತಿದೆ. ಬಟ್ ಕೆಲವೊಂದು ಗಿಡಗಳಿಗೆ ರೋಗ ಬಂದಿದೆ, ಕೆಲವು ಗಿಡಗಳು ಸತ್ತಿರುವಂಥದ್ದು ಮತ್ತು ಕೆಲವರು ಗ್ರೋತು ಕೂಡ ಕಡಿಮೆ ಇರುವಂಥದ್ದು ನೋಡ್ಬೋದು. ಅದೇ ರೀತಿ ಎಲ್ಲೊಂದು ನೋಡ್ಬೋದು, ಇದಕ್ಕೂ ಕೂಡ ಸುಳಿ ರೋಗ ಬಂದಿರುವಂಥದ್ದು. ಬೇರೆ ಬೇರೆ ಕಾಯಿಲೆಗಳು ಇದಕ್ಕೆ ಬಂದಿದೆ. ಇದನ್ನು ರಿಕವರ್ ಮಾಡಲಿಕ್ಕೆ ಇವಾಗ ಇವರು ಮೊದಲು ರಾಸಾಯನಿಕ ಗೊಬ್ಬರವನ್ನು ಹಾಕ್ತಾಯಿದ್ರು, ಬೇರೆ ಬೇರೆ ಮಿಕ್ಸರ್ ಗೊಬ್ಬರಗಳನ್ನೆಲ್ಲ ಹಾಕಿದರು. ಮೊನ್ನೆ ನಾನು ಈ ತೋಟಕ್ಕೆ ವಿಸಿಟ್ ಮಾಡಿದ್ದೆ. ಈ ತೋಟಕ್ಕೆ ವಿಸಿಟ್ ಮಾಡಿದಾಗ ಬುಡವನ್ನೆಲ್ಲ ಬಿಡಿಸಿ ಅಂತ ಹೇಳಿದ್ದೆ. ಹಾಗೆ ಅವರು ಈ ಬುಡವನ್ನೆಲ್ಲ ಬಿಡಿಸಿದ್ದಾರೆ. ಇಲ್ಲಿ ಬಿಡಿಸಿ ಇಲ್ಲಿ ನೋಡ್ಬೋದು ನೀವು, ಇದು ಕಂಪ್ಲೀಟ್ ಸುಳಿ ರೋಗ ಬಂದಿರೋದು. ಈ ಗಿಡವನ್ನು ಕೂಡ ನಾವು ರೆಡಿ ಮಾಡಿ ಕೊಡ್ತೀವಿ ಅಂತ ಹೇಳಿ ಅವರಿಗೊಂದು ಭರವಸೆಯನ್ನು ಕೊಟ್ಟಿದ್ದೀವಿ. ಹಾಗೆ ಬೇರೆ ಬೇರೆ ಗಿಡಗಳನ್ನ ತೋರಿಸ್ತೀನಿ ನಿಮಗೆ, ಮೇಲೆ ಹೋಗೋಣ ಬನ್ನಿ. ಇದು ಸಣ್ಣ ಗಿಡ. ಇದಕ್ಕೆ ಅವರು ಬೇಸಿಗೆಗಾಲದಲ್ಲಿ ಬಿಸಿಲಿನ ತಾಪ ಬೀಳಬಾರ್ದು ಅಂತ ಹೇಳಿ ಸುಣ್ಣವನ್ನು ಕೂಡ ಕೊಟ್ಟಿದ್ದಾರೆ. ಇವಾಗ ಆಲ್ರೆಡಿ ನೀರಿನ ಬ್ಯಾರೆಲ್ ರೆಡಿ ಆಗಿದೆ ನಮಗೆ ಸಾವಯವ ಗೊಬ್ಬರ ಹಾಕಲಿಕ್ಕೆ. ಅಲ್ಲಿ ಕರಿಯ ಪೂಜಾರಿ ಅವರಿದ್ದಾರೆ, ಅವರು ಈ ಒಂದು ಸಾವಯವ ಗೊಬ್ಬರವನ್ನು ರೆಡಿ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡ್ಬೋದು ನೀವು, ಈ ಗಿಡ ನೋಡ್ಬೋದು, ಕಂಪ್ಲೀಟಾಗಿ ಸುಳಿ ರೋಗ ಬಂದಿದೆ. ಇದು ಕೂಡ ಓಪನ್ ಆಗುತ್ತಾ ಅಂತ ನೋಡೋಣ. ಆ್ಯಕ್ಚುಲಿ ಇದಕ್ಕೆ ಟ್ರೀಟ್ಮೆಂಟ್ ಕೊಡಬೇಕಿತ್ತು, ಇವಾಗ ಸದ್ಯಕ್ಕೆ ನಾವು ಟ್ರೀಟ್ಮೆಂಟ್ ಕೊಟ್ಟಿಲ್ಲ. ಸಾವಯವ ಗೊಬ್ಬರದಲ್ಲೇ ರೆಡಿ ಆಗುತ್ತಾ ಅಂತ ನೋಡೋಣ. ರೆಡಿ ಆಗಿಲ್ಲ ಅಂದರೆ ಮತ್ತೆ ಟ್ರೀಟ್ಮೆಂಟನ್ನು ಕೊಟ್ಟು ರೆಡಿ ಮಾಡುವ ಅಂತ ಹೇಳಿ ಒಂದು ಉದ್ದೇಶ ಇದೆ ನಮ್ಮದು. ಹಿಂಗಾರ ಬರ್ತಾ ಇದೆ, ಆದರೆ ಕರೆಕ್ಟಾಗಿ ನಿಲ್ತಾ ಇಲ್ಲ. ಈ ಸಲ ಎಲೆ ಚುಕ್ಕಿ ಅಭಾವ ತುಂಬ ಕಡೆ ಇದ್ದಿರೋಂಥದ್ದು ನೋಡೋದು. ಈ ಗಿಡಗಳಿಗೆ ಎಲೆ ಚುಕ್ಕಿ ಅಟ್ಯಾಕ್ ಆಗಿದೆ. ಮತ್ತು ಇಲ್ಲಿ ಸುಳಿ ರೋಗ ಅಟ್ಯಾಕ್ ಆಗಿ ಒಂದು ಸಲ ಅಟ್ಯಾಕ್ ಆಗಿ ಮತ್ತೆ ರೆಡಿಯಾಗಿರುವಂಥ ಗಿಡ ಇದು. ನಾನು ಇವಾಗ ಈ ತೋಟವನ್ನು ಇವರ ಭಾವನ ಮುಖಾಂತರ, ಈಶ್ವರ ಭಟ್ರ ಭಾವನ ಮುಖಾಂತರ, ಈ ಒಂದು ಶಿವಾಜಿ ಭಟ್ರು ಅಂತ ಹೇಳಿ ಅವರ ಮುಖಾಂತರ ಈ ತೋಟ ಸಾವಯವ ಗೊಬ್ಬರವನ್ನು ಈ ಶಿವಾಜಿ ಭಟ್ರಿಗೆ ನಾವು ಆಲ್ರೆಡಿ ಒಂದು ಗೊಬ್ಬರವನ್ನು ಕೊಟ್ಟಿದ್ವಿ. ಅವರ ಮುಖಾಂತರ ನಾವು ಈ ಒಂದು ತೋಟಕ್ಕೆ ಸಾವಯವ ಗೊಬ್ಬರವನ್ನು ಕೊಡಲಿಕ್ಕೆ ಬಂದಿದ್ದೇವೆ, ಹಾಕಲಿಕ್ಕೆ ಅಂತ ಹೇಳಿ. ನನ್ನ ಜೊತೆ ನನ್ನ ಪಾರ್ಟ್ನರ್ಸ್ ಆದ ಕರಿಯ ಪೂಜಾರಿ ಮತ್ತು ರವಿ ಪೂಜಾರಿ ಅವರಿದ್ದಾರೆ. ನೀವು ನೋಡ್ಬೋದು, ರವಿ ಪೂಜಾರಿ ಅವರು ಅಲ್ಲಿ ಮನೆಗೆ ಹೋಗಿ ಬಕೆಟ್ ಎಲ್ಲ ತಂದಿದ್ದಾರೆ. ಕೆಳಗಡೆ ಇದ್ದಾರೆ, ಕರಿಯ ಪೂಜಾರಿ ಅವರು ಕೂಡ ಕೆಳಗಡೆ ಇದ್ದಾರೆ. ಅವರ ಹತ್ರ ಕೂಡ ಮಾತಾಡ್ಸೋಣ ನಾವು. ನನ್ನ ಜೊತೆ ಇವಾಗ ಕರಿಯ ಪೂಜಾರಿ ಅವರು ಮತ್ತು ನಮ್ಮ ರವಿ ಪೂಜಾರಿ ಅವರಿದ್ದಾರೆ. ನಮಸ್ತೆ.
ನಮಸ್ತೆ.
ರವಿ ಪೂಜಾರಿ ಅವರು ಮೂಲತಃ ಬೆಳ್ತಂಗಡಿ ತಾಲೂಕು ಕುತ್ಲೂರಿನವರು. ಅದೇ ರೀತಿ ಕರಿಯ ಪೂಜಾರಿ ಅವರು ಕೂಡ ಕುತ್ಲೂರಿನವರು. ಕಳೆದ ಒಂದು 6 ತಿಂಗಳಿಂದ ನಮ್ಮ ಜೊತೆ ಪಾರ್ಟ್ನರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಇವರು ಕೂಡ ಸಾವಯವ ಗೊಬ್ಬರವನ್ನು ಅವರದೇ ತೋಟಕ್ಕೆ ಹಾಕಿದ್ದಾರೆ. ಕರಿಯ ಪೂಜಾರಿ ಅವ್ರದ್ದು ಒಂದು ಅನುಭವ ಹೇಳೋಣ. ಸಣ್ಣ ಗಿಡಗಳಿಗೆ ಹಾಕಿದ್ದಾರೆ, ಒಂದು 2 ತಿಂಗಳಾಯಿತು. ಹೇಗಿದೆ ಸರ್ ಈ ಸಾವಯವ ಗೊಬ್ಬರ?
ತೊಂದರೆ ಇಲ್ಲ, ಸಾವಯವ ಗೊಬ್ಬರ ಹಾಕಿದ ನಂತರ ಸ್ವಲ್ಪ ಪುಷ್ಟಿ ಪುಷ್ಟಿಯಾಗಿ ಬಂದಿದೆ ತಿರಿ ಎಲ್ಲ. ಮತ್ತೆ ಚಿಕ್ಕ ಗಿಡ, ಒಂದು ವರ್ಷ ಆಗಿದೆ ಅಷ್ಟೇ ನಾಟಿ ಮಾಡಿ.
ಚಿಕ್ಕ ಗಿಡ.
ಆಗ ಈಗ ಸಾವಯವ ಗೊಬ್ಬರ ಹಾಕಿದ ನಂತರ ಸ್ವಲ್ಪ ನಮಗೆ ಒಳ್ಳೆ ಬಂದಿದೆ ಅಂತ ಹೇಳ್ಬಹುದು.
ಹೇಳ್ಬೋದು.
ಮತ್ತೆ ತಿಂಗಳಾಗ್ಲಿಲ್ಲ, ಒಂದು 2 ತಿಂಗಳಾಗಿದೆ ಅಷ್ಟೇ.
ನನ್ನ ಜೊತೆ 2 ತಿಂಗಳಾಗಿದೆ ಅಷ್ಟೇ. ನೆಕ್ಸ್ಟ್ ಕರಿಯ ಪೂಜಾರಿ ಅವ್ರದ್ದು ಕೂಡ ಗಿಡಗಳನ್ನ ನಾನು ತೋರಿಸ್ತೀನಿ. ಇವರು ನಮ್ಮ ಕಂಪನಿಯಲ್ಲಿ ನನ್ನ ಜೊತೆ ಪಾರ್ಟ್ನರ್ ಆಗಿದ್ದಾರೆ. ಅದೇ ರೀತಿ ರವಿ ಪೂಜಾರಿ ಅವರು ಕೂಡ ಇದ್ದಾರೆ. ನಮಸ್ಕಾರ ಸರ್.
ನಮಸ್ತೆ.
ಇವರು ಇವಾಗ ಸಾವಯವ ಗೊಬ್ಬರವನ್ನು ಹಾಕಲಿಕ್ಕೆ ನನ್ನ ಜೊತೆ ಹೆಲ್ಪ್ ಮಾಡಲಿಕ್ಕೆ, ನನಗೆ ಸಹಾಯ ಮಾಡಲಿಕ್ಕೆ ಅಂತ ಬಂದಿರೋದು. ನಾವೆಲ್ಲರೂ ಸೇರಿ ಈ ಒಂದು ಸಾವಯವ ಗೊಬ್ಬರವನ್ನು ಇಲ್ಲಿ ಹಾಕ್ತಾ ಇದ್ದೀವಿ. ಧನ್ಯವಾದಗಳು ಸರ್ ನನ್ನ ಜೊತೆ ಕೈ ಜೋಡಿಸಿದ್ದಕ್ಕೆ. ಅದೇ ರೀತಿ ಈ ತೋಟವನ್ನು ನಿಮಗೆ ನೆಕ್ಸ್ಟ್ ನಾವು ಕಂಪ್ಲೀಟಾಗಿ ಫೋಟೋಸ್ ಎಲ್ಲ ತೆಗೆದು ಅಟ್ಯಾಚ್ಮೆಂಟ್ ಮಾಡಿ ನೆಕ್ಸ್ಟ್ ವೀಡಿಯೋನ ತೋರಿಸ್ತೀವಿ ಅಂತ ಹೇಳ್ತೀನಿ. ಧನ್ಯವಾದಗಳು ಎಲ್ಲ ವೀಕ್ಷಕರಿಗೆ.